ಎಲ್ಲ ಮಾಧ್ಯಮದ ಮಿತ್ರರೇ, ನಾನು ಕುಂದೂರು ಮುರಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಜಿಲ್ಲಾ ಸಂಚಾಲಕ. ಈಗಾಗಲೇ ನಮ್ಮ ಜಾತ್ಯತೀತ ವೇದಿಕೆ ಅಧ್ಯಕ್ಷರು ಹೇಳ್ದಂಗೆ, ಏನು ಇದೇ ಸಿರಾದಲ್ಲಿ 21ನೇ ತಾರೀಕು ಹಕ್ಕೊತ್ತಾಯ ರ್ಯಾಲಿ ಏನು ಹಮ್ಮಿಕೊಂಡಿದ್ವಿ, ಈ ಜಿಲ್ಲೆಯ ಅಸ್ಮಿತೆ ಅಂತ ಹೇಳ್ಬೋದು ಕೆ ಎನ್ ರಾಜಣ್ಣವ್ರನ್ನ. ಯಾಕೆಂದರೆ ಈ ಜಿಲ್ಲೆಯಲ್ಲಿ ಅಹಿಂದ ವರ್ಗದ ನಾಯಕ ಕೆ ಎನ್ ರಾಜಣ್ಣನವರು ಇಡೀ ಈ ಜಿಲ್ಲೆಯ ತಬ್ಬಲಿ ಸಮುದಾಯಗಳ ಒಂದು ಎಲ್ಲರನ್ನು ಕಾಪಾಡ್ತಕ್ಕಂಥ ಒಂದು ನೇತಾರ ಅಂತ ಹೇಳ್ತಲೂ ಹೇಳ್ಬೋದು. ಈ ಅಹಿಂದ ನಾಯಕನಿಗೆ ಕಾಂಗ್ರೆಸ್ ಸರ್ಕಾರ ಏನು ಈಗ ಮೊನ್ನೆ ಮೊನ್ನೆ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರ ಸಚಿವ ಸ್ಥಾನದಿಂದ ಹೊರನಡೆಸಿರ್ತಕ್ಕಂಥದ್ದನ್ನ ಇಡೀ ಅಹಿಂದ ವರ್ಗಗಳು ಇಡೀ ರಾಜ್ಯಾದ್ಯಂತ ಖಂಡಿಸಿದ್ದೇವೆ, ಈಗಲೂ ಖಂಡಿಸ್ತಾ ಇದೆ. ಈ ಕೂಡಲೇ ಏನು AICC ತಮ್ಮ ತಪ್ಪನ್ನು ತಿದ್ದುಕೊಂಡು ಕೆ ಎನ್ ರಾಜಣ್ಣನವರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡಬೇಕು ಅಂತೇಳಿ ಇಡೀ ಜಿಲ್ಲೆಯ, ಇಡೀ ರಾಜ್ಯದ ಎಲ್ಲ ಅಹಿಂದ ವರ್ಗಗಳ ಒಂದು ಒಂದು ನಿಲುವಾಗಿದೆ. ಒಂದೇ ಒಂದು ಅಜೆಂಡಾ ಅಂದರೆ ಸಚಿವ ಸ್ಥಾನಕ್ಕೆ ಮತ್ತೆ ಕೆ ಎನ್ ರಾಜಣ್ಣನವ್ರನ್ನ ಸೇರ್ಪಡೆ ಆಗಬೇಕು ಅಂತ ಹೇಳಿ. ಸ್ನೇಹಿತರೆ, ಯಾಕೆ ಕೆ ಎನ್ ರಾಜಣ್ಣನಂಥವರು ಈ ಜಿಲ್ಲೆನಲ್ಲಿ, ಈ ರಾಜ್ಯದಲ್ಲಿ, ಇಡೀ ಅಹಿಂದ ವರ್ಗ ಸಮುದಾಯಗಳು ಈ ಜಿಲ್ಲೆನಲ್ಲಿ ಸಮುದಾಯದ ಓಟ್ಗಳು ಕಾಂಗ್ರೆಸ್ಗೆ ಅತಿ ಹೆಚ್ಚು ಬಿದ್ದಿದೆ. ಅತಿ ಹೆಚ್ಚು ಬಿದ್ದು ಈ ಜಿಲ್ಲೆನಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ಗೆ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಟ್ಟಿದೆ ಅನ್ನೋದಕ್ಕೆ ಇಡೀ ಅಹಿಂದ ವರ್ಗ ಕಾರಣ ಆಗ್ತದೆ. ಯಾಕಂದ್ರೆ ಅಹಿಂದ ವರ್ಗದ ಮತಗಳು ಸಿದ್ದರಾಮಣ್ಣ ಮತ್ತೆ ಈ ಜಿಲ್ಲೆನಲ್ಲಿ ಕೆ ಎನ್ ರಾಜಣ್ಣನವ್ರನ್ನ ನೋಡ್ಕೊಂಡು ಓಟ್ ಹಾಕಿರ್ತಕ್ಕಂಥದ್ದು ಮತಗಳಿಂದ ಪಡೆದಂತ ಶಾಸಕರು ಇವತ್ತು 7 ಕಾಂಗ್ರೆಸ್ ಶಾಸಕರನ್ನ ಕೊಟ್ಟಿರ್ತಕ್ಕಂಥ ಜಿಲ್ಲೆ. ಯಾಕೆ ಇದೆಲ್ಲ ಶಕ್ತಿ ಯಾಕೆ ಬಂತು ಕಾಂಗ್ರೆಸ್, ಅಷ್ಟೊಂದು ಶಕ್ತಿ ಯಾಕೆ ಬಂತು ಅಂದ್ರೆ ಕೆ ಎನ್ ರಾಜಣ್ಣ ಅಂತ ಒಂದು ನಾಯಕತ್ವ ಇಡೀ ಜಿಲ್ಲೆನಲ್ಲಿ ಇರೋದ್ರಿಂದ ಆಗಿರ್ತಕ್ಕಂಥ. ಈಗ ಆಲ್ರೆಡಿ ಹಿಂದೆ ಎಲ್ಲ ಹೇಳಿದೀವಿ. ಈ ಹಿಂದೆ ಕೆ ಎನ್ ರಾಜಣ್ಣನವರು ಬೇರೆ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ನ ಪರಿಸ್ಥಿತಿ ಏನಾಗಿತ್ತು, ಕಾಂಗ್ರೆಸ್ ಬಂದಂತ ಪರಿಸ್ಥಿತಿನಲ್ಲಿ ರಾಜಣ್ಣವ್ರು ಬಂದ ಮೇಲೆ ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ ಎಷ್ಟು ಸಶಕ್ತವಾಗಿದೆ ಅನ್ನೋದು ಸಹ ಎಲ್ಲ ನಾವು ನೋಡಿದ್ದೀವಿ. ಇದು ರಾಜಣ್ಣನವರ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಅನ್ಯಾಯಕ್ಕೆ ರಾಜಣ್ಣನವರ ತಲೆದಂಡಲ್ಲ, ಇದು ಕಾಂಗ್ರೆಸ್ನ ತಲೆದಂಡ. ಯಾಕಂದ್ರೆ ಇಡೀ ಜಿಲ್ಲೆನಲ್ಲಿ, ಇಡೀ ರಾಜ್ಯದಲ್ಲಿ ಕೆ ಎನ್ ರಾಜಣ್ಣನವರ ಮತ್ತೆ ಅವರ ಅಭಿಮಾನಿಗಳ ಪಡೆನೇ ಇದೆ. ಇಡೀ ಜಿಲ್ಲೆನಲ್ಲಿ ಅವರ ಪರವಾಗಿ ಕೆಲಸ ನಿರ್ವಹಿಸ್ತಕ್ಕಂಥ ಹಲವಾರು ಸಂಘಟನೆಗಳು, ಹಲವಾರು ಅವರ ಅಭಿಮಾನಿಗಳು ಇರೋದ್ರಿಂದ ಕೆ ಎನ್ ರಾಜಣ್ಣನವ್ರನ್ನ ಮತ್ತೆ ಈ ಕಾಂಗ್ರೆಸ್ ಸರ್ಕಾರ ಈ ಕೂಡಲೇ ಅವ್ರನ್ನ ಸಚಿವ ಸ್ಥಾನಕ್ಕೆ ತಗೊಬೇಕು ಅಂತೇಳಿ ಒತ್ತಾಯಿಸ್ತೀವಿ. ಆಮೇಲೆ ಸಿದ್ದರಾಮಣ್ಣನವ್ರಿಗೆ ಏನಾರ ಒಂದು ಕೆ ಎನ್ ರಾಜಣ್ಣ ಒಂದು ಆತ್ಮಾಹುತಿ ಬಾಂಬ್ ಅಂತ ಏನಾರ ಇದ್ರೆ ಅದು ಇದ್ದಿತ್ತು ಕೇವಲ ಕೆ ಎನ್ ರಾಜಣ್ಣನವರು ಮಾತ್ರ ಇಡೀ ರಾಜ್ಯದಲ್ಲಿ. ಅಂತ ಒಬ್ಬ ದೊಡ್ಡ ರಾಜಕಾರಣಿ ನಮ್ಮ ಕೆ ಎನ್ ರಾಜಣ್ಣನವ್ರನ್ನ ಸಚಿವ ಸ್ಥಾನದಿಂದ ಉಳಿಸ್ಕೊಳ್ಬೇಕಾಗ್ತಕ್ಕಂಥದ್ದು ಧರ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಣ್ಣನವ್ರಿಗೆ ಅದು ಇರಬೇಕು. ಕೂಡಲೇ AICC ಜೊತೆ ಮಾತಾಡಿ ಸಿದ್ದರಾಮಣ್ಣನವರು ಈ ಕೂಡಲೇ ತಗೊಬೇಕಾಗ್ತದೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಇದರಿಂದ ಬೇರೆ ಬೇರೆ ರಾಜ್ಯದಲ್ಲಿ ಅಲ್ಲಿ ಬೇರೆ ಬೇರೆ ವಾತಾವರಣನೂ ಕ್ರಿಯೇಟ್ ಆಗ್ತದೆ. ಮುಂದಿನ ದಿನಗಳಲ್ಲಿ ವಿಧಾನ ಪರಿಷತ್ತು, ವಿಧಾನ ಚುನಾವಣೆ, ವಿಧಾನ ಈಗ ಪದವೀಧರ ಕ್ಷೇತ್ರಗಳು ಮತ್ತೆಲ್ಲ ಚುನಾವಣೆಗಳು ಬರ್ತಿರೋದ್ರಿಂದ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಈ ಜಿಲ್ಲೆನಲ್ಲಿ ಇದರ ವಿರುದ್ಧವಾಗಿ ಕೆಲಸಗಳನ್ನು ಸಹ ಮಾಡ್ತವೆ. ಹಾಗಾಗಿ ಈ ಕೂಡಲೇ ಕೆ ಎನ್ ರಾಜಣ್ಣನವ್ರನ್ನ ಸಚಿವ ಸ್ಥಾನಕ್ಕೆ ಒತ್ತಾಯಿಸಬೇಕು ಅಂತ ಏನು ಈ 21ನೇ ತಾರೀಕು ಕರೆ ಕೊಟ್ಟಿದ್ದಾರೆ. ಈ ಜಿಲ್ಲೆಯ, ಈ ತಾಲೂಕಿನ ಎಲ್ಲ ಅಹಿಂದ ವರ್ಗಗಳು ಒಟ್ಟಾಗಿ ಇದಕ್ಕೆ ಬೆಂಬಲ ಸೂಚಿಸಬೇಕು. ತಮ್ಮೆಲ್ಲರಿಗೂ ನಾವೆಲ್ಲರೂ ಪ್ರೀತಿಯಿಂದ ತಮ್ಮನ್ನ ಈ ಹಕ್ಕೊತ್ತಾಯದ ರ್ಯಾಲಿಗೆ ತಮ್ಮನ್ನೆಲ್ಲ ಬರ್ಮಾಡ್ಕೊಬೇಕು ಅಂತೇಳಿ ಪ್ರೀತಿಯಿಂದ ನಾನು ಅವ್ರನ್ನೆಲ್ಲ ಸ್ವಾಗತಿಸ್ತಾ ಇದ್ದೀನಿ ತಮ್ಮ ಮಾಧ್ಯಮದ ಮುಖಾಂತರ.
KNR ಪರವಾಗಿ. ಯಾಕಂದ್ರೆ KNR ಅಂತಕ್ಕಂಥದ್ದು ಜಾತ್ಯತೀತ ನಾಯಕ. ಇಲ್ಲಿ ಜಾತಿ ಒಂದೇ, ಯಾವುದೇ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ನಾಯಕರು KN ರಾಜಣ್ಣರವರಲ್ಲ. ಹಾಗಾಗಿ ಇಡೀ ಜಿಲ್ಲೆಯಲ್ಲೇ ಬಡವರ, ದೀನ ದಲಿತರ, ಬಂಧುಗಳ ಅಥವಾ ಎಲ್ಲ ಒಂದು ಕಡೆ ಯಾರಿಗೋ ಒಂದು ಜಾತಿಗೆ ಸೀಮಿತವಾಗಿ KNR ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಂದಲ್ಲ, ಇಡೀ ಜಾತ್ಯತೀತವಾಗಿ ಕರ್ನಾಟಕದಲ್ಲಿ ಸಹಕಾರ ರತ್ನ ಎಂಬ ಬಿರುದನ್ನು ಪಡೆದಿರ್ತಕ್ಕಂಥ KN ರಾಜಣ್ಣನವರು ಕರ್ನಾಟಕದಲ್ಲಿ ಇವತ್ತು ನಮಗೆ ಏನು ಸಹಕಾರ ಕ್ಷೇತ್ರದಿಂದ ಅವರನ್ನ ಮಂತ್ರಿ ಸ್ಥಾನದಿಂದ ವಜಾ ಮಾಡಿದ್ದಾರೆ ಏಕಾಏಕಿ. ಯಾಕಂದ್ರೆ ಅವ್ರಿಗೆ ಶಿಸ್ತು ಸಮಿತಿ ಕರ್ನಾಟಕದಲ್ಲಿ ಇರ್ಲಿಲ್ವಾ, ಅಥವಾ ಅಲ್ಲಿ ದೆಹಲಿಯಲ್ಲಿ ಶಿಸ್ತು ಸಮಿತಿ ಅಂತಕ್ಕಂಥದ್ದು ಇರ್ಲಿಲ್ವಾ? ಯಾವುದೇ ಒಂದು ಆಡಳಿತ ವ್ಯವಸ್ಥೆಗೆ ಒಂದು ಶಿಸ್ತು ಸಮಿತಿ ಅಂತಕ್ಕಂಥದ್ದು ಇದೆ. ಆದ್ರೆ ಏಕಾಏಕಿಯಾಗಿ ರಾಜಣ್ಣನವರನ್ನ ಈ ಒಂದು ಸಚಿವ ಸ್ಥಾನದಿಂದ ವಜಾ ಮಾಡಿದ್ದಾರೆ ಅಂತ ನೋಡಿದಾಗ ಯಾತಕ್ಕಾಗಿ ಮಾಡಿದ್ರು, ಏನಕ್ಕಾಗಿ ಮಾಡಿದ್ರು, ಹಲವಾರು ಪ್ರಶ್ನೆಗಳನ್ನ ಬಸ್ಸಲ್ಲಾಗಿರ್ಬೋದು ಅಥವಾ ಬಸ್ ಸ್ಟ್ಯಾಂಡ್ಗಳಲ್ಲೂ ಕೂಡ ಆಗಿರ್ಬೋದು ಪ್ರಶ್ನೆಯನ್ನ ಕೇಳ್ತಿರ್ತಾರೆ ಜನಗಳು. ಯಾಕೆ ಇಷ್ಟೊಂದು ಕೆಲಸವನ್ನ ಮಾಡಿ ರಾಜಣ್ಣವರು ಕೆಲಸವನ್ನ ಮಾಡಿ ಏಕಾಏಕಿಯಾಗಿ ರಾಜಣ್ಣವರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಿದ್ರು ಅಂತ ಕೇಳಿದಾಗ ಅದಕ್ಕೆ ಪ್ರಶ್ನೆ ಆನ್ಸರೇ ಇಲ್ಲ. ಜನಸಾಮಾನ್ಯರು ಕೇಳ್ತಿದ್ದಾರೆ, ಎಲ್ಲೋ ಒಬ್ಬ ಅಜ್ಜಿಗಳಾಗಿರ್ಬೋದು ಅಥವಾ ವಯಸ್ಸಾಗಿರ್ತಕ್ಕಂಥ ವೃದ್ಧರು ಕೂಡ ಕೇಳ್ತಿದ್ದಾರೆ. ಅಂದ್ರೆ ಜಿಲ್ಲೆಯಲ್ಲಿ ರಾಜಣ್ಣವ್ರನ್ನ ವಜಾ ಮಾಡಿರ್ತಕ್ಕಂಥದನ್ನ ಬಸ್ ಸ್ಟ್ಯಾಂಡ್ ಅಲ್ಲಿ, ಬಸ್ಗಳಲ್ಲಿ, ಬೀದಿ ಬೀದಿಗಳಲ್ಲಿ ಕೇಳ್ತಕ್ಕಂಥ, ಯಾಕಂದ್ರೆ ಅವರು ಆ ರೀತಿಯಾಗಿ ಸಹಕಾರ ಕ್ಷೇತ್ರದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಕೊಡುಗೆಯನ್ನ ರಾಜಣ್ಣ ಅವರು ಕೊಟ್ಟಿದ್ದಾರೆ ಅಂತ ನೋಡಿದಾಗ, ಯಾಕಂದ್ರೆ ಬಡವರ, ದೀನರ, ದಲಿತರ, ಬಂಧುಗಳ ಅಥವಾ ಯಾವ್ದಾದ್ರು ಒಂದು ಮದುವೆ ಶೋಭನ ಆದ್ರೆ 50,000 ಕೊಡ್ಬೋದು. ಇವ್ರು ಪಕ್ಕದ ಜಿಲ್ಲೆಗೆ ಹೋಗ್ರಿ ಅಥವಾ ಚಿತ್ರದುರ್ಗ ಜಿಲ್ಲೆಗೆ ಹೋದಾಗ ಯಾವ್ದಾದ್ರು ಒಂದು ಸಹಕಾರ ಕ್ಷೇತ್ರದಲ್ಲಿ ಒಂದು 50,000 ಕೊಡ್ತಾರಲ್ಲ ಅಂತ ಯಾವುದೇ ಕಾರಣಕ್ಕೂ ಕೊಡಲ್ಲ. ಯಾಕಂದ್ರೆ ಅಷ್ಟು ಗಟ್ಟಿತನ ಅಂತಕ್ಕಂಥದ್ದು ರಾಜಣ್ಣವರಲ್ಲಿ ಇದೆ. ಹಾಗಾಗಿ ಜಾತ್ಯತೀತ ನಾಯಕ, ಜಾತ್ಯತೀತವಾಗಿ ಈ ಒಂದು ಪತ್ರಿಕೆಗಳ ಮೂಲಕ ನಾವು ಇವತ್ತು ಯಾಕೆ ಆಹ್ವಾನವನ್ನ ಮಾಡ್ತಾ ಇದ್ದೀವಿ ಜನರಿಗೆ, 21ರಂದು ಬೃಹತ್ ಪ್ರತಿಭಟನೆಯಲ್ಲಿ ರ್ಯಾಲಿಯಲ್ಲಿ ಭಾಗಿ ಆಗ್ಬೇಕು ಅಂತಕ್ಕಂಥದ್ದನ್ನು ಹೇಳಿದಾಗ, ಯಾಕಂದ್ರೆ ಅಷ್ಟೊಂದು ದಿನ ದಲಿತರ, ಬಡವರ, ಬಂಧುರ ಆಶಾ ಕಿರಣ ಆಗಿರ್ತಕ್ಕಂಥ KN ರಾಜಣ್ಣರವರಿಗೆ ಮತ್ತೊಮ್ಮೆ ಸಚಿವ ಸ್ಥಾನವನ್ನ ಕೊಡಬೇಕಂತಕ್ಕಂಥದ್ದು ಈ ಒಂದು ಪತ್ರಿಕಾಗೋಷ್ಠಿಯ ಒಂದು ಮುಖ್ಯ ಉದ್ದೇಶ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಇಷ್ಟೊಂದು ಯಾಕೆ ಇಷ್ಟೊಂದು ಲೇಟ್ ಆಗಿ ಅಂದ್ರೆ ಯಶಸ್ವಿಯಾಗಿ ಇವತ್ತು ರಾಜ್ಯದಾದ್ಯಂತ ಮೂಲೆ ಮೂಲೆಯಲ್ಲಿ ಮಾಡಿದ್ದಾರೆ, ಎಲ್ಲಾ ತಾಲೂಕುಗಳಲ್ಲೂ ಮಾಡಿದ್ದಾರೆ. ಇವತ್ತು ಹಾಸನ ಉಸ್ತುವಾರಿ ಆಗಿರ್ತಕ್ಕಂಥ ಹಾಸನದಲ್ಲೂ ಕೂಡ ಮಾಡಿದ್ದಾರೆ, ಅರಸೀಕೆರೆಯಲ್ಲೂ ಕೂಡ ಮಾಡಿದ್ದಾರೆ, ಅಥವಾ ನಮ್ಮ ಅಂತರ ಡಿಸ್ಟಿಕ್ ಅಲ್ಲೂ ಕೂಡ ಡಿಸ್ಟಿಕ್ ಅಲ್ಲೂ ಕೂಡ ಒಂದು ಚಳುವಳಿಯನ್ನ ಮಾಡಿದ್ದಾರೆ. ಯಾಕಾಗಿ ಮಾಡಿದ್ರು? ರಾಜಣ್ಣ ಅವರು ನಮ್ಮ ಜಿಲ್ಲೆಯಲ್ಲಿ ಅಲ್ಲದೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ, ಅಂದ್ರೆ ಬೆಂಗಳೂರಿಂದ ಹಿಡಿದು ಬೀದರ್ವರೆಗೂ ಕೂಡ ರಾಜಣ್ಣನವರ ಹೆಸರು ಇದೆ ಅಂತ ಹೇಳಿದ್ರೆ ಆ ರೀತಿಯಾಗಿರ್ತಕ್ಕಂಥ ಸಹಕಾರ ಕ್ಷೇತ್ರದಲ್ಲಿ ರಾಜಣ್ಣ ಅವರು ಕೆಲಸ ಮಾಡಿದ್ದಾರೆ. ಹಾಗಾಗಿ ನಾವು ಒಂದೇ ಕೇಳ್ತಾ ಇರ್ತಕ್ಕಂಥದ್ದು, ಈ ಬೃಹತ್ ಪ್ರತಿಭಟನಾ ಮೆರವಣಿಗೆಯ ಮೂಲಕ ಮತ್ತೊಮ್ಮೆ ಸಚಿವ ಸ್ಥಾನವನ್ನ ರಾಜಣ್ಣ ಅವರಿಗೆ ಕೊಡಬೇಕಂತಕ್ಕಂಥದ್ದು ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾವು ಈ ಶಿರಾ ತಾಲೂಕಿನ ನಾಗರಿಕರಿಗೆ, ಶಿರಾ ತಾಲೂಕಿನ ಬಂಧುಗಳಿಗೆ, ಶಿರಾ ತಾಲೂಕಿನ ಜನರಿಗೆ, ಸಂಘಟನೆಗಳಿಗೆ, ಆಶಾ ಕಾರ್ಯಕರ್ತರಲ್ಲಿ ಆಗಿರ್ಬೋದು ಅಥವಾ ಸಂಘಟನೆಗಳಾಗಿರ್ಬೋದು, ರೈತರ ಪ್ರಗತಿಪರ ಸಂಘಟನೆಗಳು ಕೂಡ ಆಗಿರ್ಬೋದು, ಅಥವಾ ಬೇರೆ ಬೇರೆ ಅಭಿಮಾನಿಗಳು ಕೂಡ ಆಗಿರ್ಬೋದು, ಆರ್ ಆರ್ ಅಭಿಮಾನಿಗಳು ಕೂಡ ಆಗಿರ್ಬೋದು, ಕೆಎನ್ಆರ್ ಅಭಿಮಾನಿಗಳ ಒಂದು ಸಂಘಗಳು ಕೂಡ ಆಗಿರ್ಬೋದು, ಅಥವಾ ಇತರೆ ಸಂಘಗಳು ಕೂಡ ಆಗಿರ್ಬೋದು. ಇದೊಂದೇ ಅಂತಲ್ಲ, ಕೆಎನ್ಆರ್ ಅಭಿಮಾನಿಗಳ ಒಂದು ಸಂಘ ಅಂತ ಒಂದೇ ಅಂತಲ್ಲ, ನಮ್ಮ ಶಿರಾ ತಾಲೂಕಿನಲ್ಲಿ ಎಷ್ಟು ಸಂಘಗಳಿದಾವೆ, ಎಲ್ಲಾ ಸಂಘಗಳು ಕೂಡ ಅವತ್ತು 21ನೇ ತಾರೀಕು ಬೃಹತ್ ಪ್ರತಿಭಟನೆಯಲ್ಲಿ ಶಾಂತಿ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡಿ ಎಲ್ಲ ಒಂದು ಕಡೆ ಈ ಒಂದು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ನಾಯಕರ ಗಮನವನ್ನು ನಾವು ಇವತ್ತು ಸೆಳಿತೀವಿ ಅಂತಕ್ಕಂಥ ಹೇಳ್ತಾ ಈ ಪತ್ರಿಕಾಗೋಷ್ಠಿಯನ್ನು ನಾವು ಮುಗಿಸ್ತಾ ಇದ್ದೀವಿ.
ಹೇಳ್ತಾ ಇದ್ದೀನಿ. 21ನೇ ತಾರೀಕು ಬರ್ತಕ್ಕಂಥ ಮಂಗಳವಾರ 10:30ಗೆ IB ಸರ್ಕಲ್ನಲ್ಲಿ ಕೆ ಎನ್ ರಾಜಣ್ಣನವರು ಮತ್ತು ರಾಜಣ್ಣ RR ಅಭಿಮಾನಿಗಳು ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ತಾಲೂಕಿನ ಎಲ್ಲ KNR ಅಭಿಮಾನಿಗಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಸಂಘಟನೆಗಳು ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಒಂದು ಕಳಕಳಿಯ ಮನವಿ ಮಾಡ್ತೀನಿ sir. Thank you sir.
Thyroid ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid hormones ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ಒಂದು ತಿಂಗಳಲ್ಲಿ 2ರಿಂದ 5 ಕೆಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ 1.5 ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ 5ರಿಂದ 10 ನಿಮಿಷ ಕುದಿಸ್ಬೇಕು. ಅಂದರೆ 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ಕುಡಿದ್ರೆ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.